ನಮಸ್ಕಾರ. ಸೀರಿಯಲ್ ಬಗ್ಗೆ ಹೇಳಬೇಕು ಅಂದರೆ ನನಗೆ ಏನು ಹೇಳೋಕ್ಕೆ ಉಳಿದಿಲ್ಲ. ನಮ್ಮ ತಂಡದ ಬಗ್ಗೆ ಆಗಲಿ, ನಮ್ಮ ಟೆಕ್ನಿಕಲ್ ಟೀಮ್ ಬಗ್ಗೆ ಆಗಲಿ, ಆರ್ಟಿಸ್ಟ್ ಟೀಮ್ ಬಗ್ಗೆ ಆಗಲಿ, ಎಲ್ಲ ಶ್ರವಂತ್ ಅವರು ಡೀಟೇಲಾಗಿ ಹೇಳಿದ್ದಾರೆ. ನನಗೆ ಅಂದರೆ ಈ ಕತೆ ಕೇಳಿದಾಗ ಇನ್ಸ್ಪೈರ್ ಆಗಿದ್ದು ಏನು ಅಂತಂದರೆ, ಈಗ ಯೂಶಲಿ ಟ್ರೆಂಡ್ ಹೇಗೆ ಅಂದರೆ ಎಲ್ಲ ಸೀರಿಯಲ್ನಲ್ಲೂ ಮುಖ್ಯ ಭೂಮಿಕೆಯಲ್ಲಿ ಯಂಗ್ಸ್ಟರ್ಸ್ ಇರ್ತಾರೆ. ಅಂದರೆ ಅವ್ರ ಸ್ಟ್ರಗಲ್ಸ್ ಏನಿರುತ್ತೆ, ಅವ್ರ ಚಾಲೆಂಜಸ್ ಏನಿರುತ್ತೆ, ಅವ್ರ ಲೈಫ್ ಸುತ್ತು ಏನು ನಡೀತಾ ಇರುತ್ತೆ, ಅದೇ ಕಂಪ್ಲೀಟಾಗಿ ಅದೇ ಇರುತ್ತೆ ಮುಖ್ಯ ಭೂಮಿಕೆಯಲ್ಲಿ. ಇಲ್ಲಿ ಹೇಗಂದರೆ ಮಿಡಲ್ ಏಜ್ಡ್ ಕಪಲ್ ಇದಾರಲ್ಲ, ಅವ್ರ ಅನುಭವ ಕೂಡ ದೊಡ್ಡದಿರುತ್ತೆ, ಜವಾಬ್ದಾರಿನೂ ಅಷ್ಟೇ ದೊಡ್ಡದಾಗಿರುತ್ತೆ. ಸೊ ಅವ್ರ ಕಣ್ಣಿಂದ, ಅವ್ರ ಪಾಯಿಂಟ್ ಆಫ್ ವ್ಯೂ ಇಂದ ಕತೆ ನೋಡಕ್ ಅಂದರೆ ನೋಡೋದು ತುಂಬ ಡಿಫ್ರೆಂಟ್ ಅನಿಸುತ್ತೆ. ಅವರು ಯಂಗ್ಸ್ಟರ್ಸ್ ಮೇಲೂ ಪ್ರಭಾವ ಬೀರ್ತಾರೆ, ಅವ್ರ ಹಿಂದೆ ಇರೋ ಪೀಳಿಗೆ ಮೇಲೂ ಇಂದ ಅವರು ಎಷ್ಟೋ ಕಲ್ತಿರ್ತಾರೆ. ಸೊ ಅವ್ರ ಪಾಯಿಂಟ್ ಆಫ್ ವ್ಯೂ ಇಂದ ಇದು ಓಪನ್ ಆಗುತ್ತಲ್ಲ ಸ್ಟೋರಿ, ಅದು ತುಂಬ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು. ಆ್ಯಕ್ಚುಲಿ ಹೇಳಬೇಕಂದ್ರೆ I am very lucky Colors ಕನ್ನಡಗೆ work ಮಾಡ್ತಾ ಇರೋದಕ್ಕೆ. So I thank them and ಅವರ ಸಪೋರ್ಟ್ ತುಂಬ ದೊಡ್ಡದಿದೆ ನಮಗೆ. ಆ್ಯಂಡ್ ನಮ್ಮ ಶ್ರವಂತ್ ಅವರು ಹೇಳಬೇಕಂದ್ರೆ ಅವರು ಈಗ ಪ್ಲ್ಯಾಟರಲ್ಲಿ ಎಲ್ಲ ಅಡುಗೆ ಮಾಡಿ ಕೊಟ್ಟ ಹಾಗೆ ಈ ಪ್ರಾಜೆಕ್ಟ್ನ ಕಂಪ್ಲೀಟ್ ಎಲ್ಲನೂ ತುಂಬ ಪ್ರೀತಿಯಿಂದ, ತುಂಬ ಕಾಳಜಿಯಿಂದ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನಗೆ ಕ್ಯಾಶುವಲಾಗಿ ಅವ್ರು ಹೇಳ್ದಾಗೆ ಮಾತಾಡ್ತಾ ಇರಬೇಕಾದ್ರೆ ಆ್ಯಕ್ಚುಲಿ ನಿಜ ಹೇಳ್ಬೇಕಂದ್ರೆ ಒಂದು ಪಾತ್ರಕ್ಕೆ ಅಂತ ಕಾಲ್ ಮಾಡಿದರು. ಸೊ ಅದು ಹಾಗೆ ಡಿಸ್ಕಷನ್ ಮುಂದೆ ಹೋಗಿ ಹೋಗಿ ಈ ಮಟ್ಟಕ್ಕೆ ಪ್ರೊಡ್ಯೂಸ್ ಮಾಡಬೇಕು ಅನ್ನೋದು ನನ್ನ ತುಂಬ ದೊಡ್ಡ ಕನಸಾಗಿತ್ತು ಭಾಳ ವರ್ಷಗಳಿಂದ. ಅದು ಈ ಥರ ಅಂದರೆ ಅಂದ್ಕೊಳ್ದೆ ಸಡನ್ನಾಗಿ ಇಂಥ ಒಳ್ಳೆ ಪ್ರಾಜೆಕ್ಟಲ್ಲಿ ನಾನು ಭಾಗಿಯಾಗಿರೋದು ತುಂಬ ಖುಷಿ ಇದೆ. And thank you all all the artist, ಆಮೇಲೆ ನಮ್ಮ ಟೆಕ್ನಿಕಲ್ ಟೀಮ್ ಮತ್ತು ಕಲರ್ಸ್ ಕನ್ನಡ ಎಲ್ರಿಗೂ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನೀವು ಎಲ್ಲ ದಯವಿಟ್ಟು ಎಪಿಸೋಡ್ಸ್ಗಳನ್ನ, ನಿಮ್ಮ ಸಪೋರ್ಟ್ ನಮಗೆ ತುಂಬ ಇಂಪಾರ್ಟೆಂಟ್. ಸೊ ನೋಡಿ ಎಪಿಸೋಡ್ಗಳನ್ನ, ಖಂಡಿತ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. Thank you.